ಭಾರತ. ಈಗ ಎನ್ಐಎ ಅರೆಸ್ಟ್ ಮಾಡುತ್ತೆ. ಆ ಬಂಧನದ ಪ್ರಕ್ರಿಯೆ ಸರಿಸುಮಾರು ಒಂದು ಗಂಟೆ ಕಾಲ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಸಿಕ್ಕಿರುವಂತ ಅಪ್ಡೇಟ್ ಈಗ ಲ್ಯಾಂಡ್ ಆಗಿದ್ದಾರೆ ಅನ್ನೋದು. ಆತನನ್ನ ಕರೆದುಕೊಂಡು ಬಂದಂತಹ ನಮ್ಮ ತಂಡ ಲ್ಯಾಂಡ್ ಆಗಿದೆ, ಎಳೆದುಕೊಂಡು ಬಂದಿದೆ ಭಾರತ ಅಮೆರಿಕದಿಂದ. ನೋಡಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಎನ್ಐಎ ಕೇಸನ್ನ ಫೈಲ್ ಮಾಡುತ್ತೆ ಇದೇ ಉಗ್ರನ ವಿರುದ್ಧ, ರಾಣನ ವಿರುದ್ಧ. ಜೊತೆಗೆ ಹೆಡ್ಲಿ ಮೇಲೆ ಕೂಡ ಎನ್ಐಎ ಕೇಸನ್ನ ಫೈಲ್ ಮಾಡುತ್ತೆ. ಕೊನೆಗೂ ಪಾಲಂ ಏರ್ಪೋರ್ಟ್ಗೆ ರಾಣ ಆಗಮನ ಆಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈತ ಕನ್ವಿಕ್ಟೆಡ್ ಅಂತ ಆಗುತ್ತೆ ಯು ಎಸ್ ಅಲ್ಲಿ. ಕೊನೆಗೂ ಕೂಡ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಬಳಿ ಹೋಗ್ತೀನಿ. ಚಕ್ರವರ್ತಿ ಅವರೇ, ಈಗ ಭಾರತಕ್ಕೆ ಬಂದು ಇಳಿದಿದ್ದಾನೆ ಉಗ್ರ, ನಿಮ್ಮ ಫಸ್ಟ್ ರಿಯಾಕ್ಷನ್?
ಹೆಮ್ಮೆಯ ಸಂಗತಿ, ಈ ದೇಶ ಸಾರ್ವಭೌಮ ರಾಷ್ಟ್ರ. ನನ್ನ ದೇಶಕ್ಕೆ ಯಾರಾದರೂ ಅನ್ಯಾಯ ಮಾಡಿದ್ರೆ ಅವರನ್ನ ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಹೊತ್ಕೊಂಡು ಬರ್ತೀವಿ ಅಂತ ಹೇಳುವಂತ ಒಂದು ಪ್ರಕ್ರಿಯೆ. ಈ ಸಾರ್ವಭೌಮ ರಾಷ್ಟ್ರ ಅಂತ ಈಗಲಷ್ಟೇ ಭಾರತ ಏನು ಪ್ರೂವ್ ಮಾಡಲಿಲ್ಲ. ಕಳೆದ ಕೆಲವು ವರ್ಷಗಳಿಂದ, ಒಂದೆರಡು ವರ್ಷಗಳಿಂದ, ಅದಕ್ಕಿಂತಲೂ ಮುಂಚೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ, ಏರ್ ಸ್ಟ್ರೈಕ್ ಮಾಡಿದೀವಿ. ಆದ್ರೆ ಇತ್ತೀಚೆಗೆ ಅನ್ನೋನ್ ಗನ್ ಮ್ಯಾನ್ಗಳು ಪಾಕಿಸ್ತಾನದಲ್ಲಿ ಅರವತ್ತಕ್ಕೂ ಹೆಚ್ಚು ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಕಂಡ ಕಂಡಲ್ಲಿ ಕೊಂದಿರೋದಿದೆಯಲ್ಲ, ಹುಚ್ಚು ನಾಯಿಗಿಂತ ಕೆಟ್ಟದಾಗಿ ಬಡಿದು ಕೊಂದಿರೋದಿದೆಯಲ್ಲ, ಅದು ನಮಗೆ ನಮ್ಮ ಸಾರ್ವಭೌಮತೆಯ ಸಂಕೇತ. ಆದರೆ ಇವತ್ತು ಮತ್ತೊಂದು ರೀತಿ ಅಮೆರಿಕಾದಿಂದ ಎಕ್ಸ್ಟ್ರಾಡೈಟ್ ಆಗಿ ಭಾರತಕ್ಕೆ ಒಬ್ಬ ಉಗ್ರನನ್ನ ಕರ್ಕೊಂಡು ಬಂದಿದ್ದೀವಿ ಅಂತಂದ್ರೆ ಇದು ಬೇರೆ ದೇಶಗಳಿಗೂ ಸಂದೇಶ. ನಿಮ್ಮ ದೇಶದಲ್ಲಿ ಯಾರ್ಯಾರು ಫ್ಯೂಜಿಟಿವ್ಸ್ ಇದ್ದಾರೋ, ಭಾರತವನ್ನು ಬಿಟ್ಟು ಓಡ್ ಹೋಗಿ ನಿಮ್ಮ ಹತ್ರ ಮುಚ್ಚಿಟ್ಕೊಂಡಿದ್ದಾರೋ ಅಂತವ್ರನ್ನೂ ಕೂಡ ನೀವು ಬಿಟ್ಕೊಡ್ಬೇಕಾದಂತ ಸ್ಥಿತಿ ಬರುತ್ತೆ ಅನ್ನುವಂತ ಒಂದು ಸಂದೇಶ. ಆ ದೃಷ್ಟಿಯಿಂದ ಈತ ಬಂದಿರುವಂತದ್ದು ಬಹಳ ದೊಡ್ಡ ಸಂದೇಶವನ್ನ ಕೊಡ್ತಾ ಇದೆ, ಇಡೀ ಜಗತ್ತಿಗೊಂದು ಸಂದೇಶ ಕೊಡುತ್ತೆ. ಮತ್ತೆ ಎರಡನೇದು, ಭಾರತದ ರಾಜತಾಂತ್ರಿಕ ಗೆಲುವಾಗಿ ಇದು ನಿಸ್ಸಂಶಯವಾಗಿ ನಾವೆಲ್ಲರೂ ಹೆಮ್ಮೆ ಪಡುವಂತ ಸಂಗತಿಯಾಗಿದೆ. ಸೊ I congratulate ಭಾರತದ ಎಲ್ಲ ರಾಜತಾಂತ್ರಿಕ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮತ್ತು ಈ ದೇಶದ ಗೃಹ ಸಚಿವಾಲಯವನ್ನ, ಎನ್ಐಎ ಅಜಿತ್ ದೋವಲ್ರನ್ನ, ಈ ದೇಶದ ವಿದೇಶಾಂಗ ಸಚಿವರನ್ನ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಕಂಗ್ರಾಚುಲೇಷನ್ಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ನೂರ ಅರವತ್ತಾರು ಜನರಿಗೆ ಕಾರಣಕರ್ತನಾಗಿದ್ದಂತ ಮಾಸ್ಟರ್ ಮೈಂಡ್ ಈತ. ಇಷ್ಟು ವರ್ಷಗಳ ಬಳಿಕ ಈತ ಬಂದಿದ್ದಾನೆ, ತಡ ಆಗಿದೆ, ಆದ್ರೆ ಕೊನೆಗೂ ಕರ್ಕೊಂಡ್ ಬಂದಿದ್ದಾರೆ ಭಾರತಕ್ಕೆ. ಈಗ ಇರುವಂತ ವಿಚಾರ ಅಂತಂದ್ರೆ, ಪಾಕಿಸ್ತಾನ ಇವತ್ತು ತಕ್ಷಣ ಪ್ರೆಸ್ ಮೀಟ್ ಅನ್ನ ಮಾಡಿ ನಮಗೂ ಆತನಿಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದೆ. ಇದನ್ನ ಯಾರಾದ್ರೂ ಒಪ್ಕೊಳ್ಳೋದಕ್ಕೆ ಸಾಧ್ಯನಾ ಸೂಲಿಬೆಲೆ ಅವರೇ?
ನಾಗೇಂದ್ರ ಅವರೇ, ಏನಾಗಿದೆ ಅಂತಂದ್ರೆ, let me tell you interesting ಸಂಗತಿ. ಇವತ್ತು ಇವನ್ ಬಂದಿದಾನಲ್ಲ, ಇವನ್ ಬರೋವರೆಗೂ ನೀವು ಫಸ್ಟ್ ಏನ್ ಮಾತಾಡ್ತಿದ್ವಿ ನಾವು ಅಂತಂದ್ರೆ, Richard Headley is the mastermind behind twenty six eleven ಅಂತ. ಆಮೇಲೆ ನಮ್ಗೆ ಗೊತ್ತಾಯ್ತು ರಿಚರ್ಡ್ ಹೆಡ್ಲಿ ಇವನ್ ಕ್ಲೂ ಕ್ಲೂನ ಕೊಟ್ಟ Tahawwur Rana is the mastermind behind twenty six eleven ಅಂತ. But interestingly these people are just pawns ಅಷ್ಟೇ. ಆದ್ರೆ ನಿಜವಾದ ಮಾಸ್ಟರ್ ಮೈಂಡ್ ಇವ್ರ ಹಿಂದೆ ಕೂತಿದೆಯಲ್ಲ, ಅದು I S I ಆಗಿ ಕೂತಿದೆ. ಅದು ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಏಜೆನ್ಸಿ ಪಾಕಿಸ್ತಾನದ ಏನಿದೆ ಅದು ಇದರ ಹಿಂದೆ ಮಾಸ್ಟರ್ ಮೈಂಡ್ ಆಗಿ ಕೂತ್ಕೊಂಡಿದೆ. ಆದ್ರೆ ಇದರ ವಿರುದ್ಧ ಬೇಕಾಗಿರುವಷ್ಟು ಪುರಾವೆ ನಮ್ಮ ಹತ್ರ ಇರಲಿಲ್ಲ. ಈಗ ಇವನ್ ಬಂದ ನಂತರ ಆಗಬಹುದಾಗಿರುವಂತ ಮೊದಲ ದೊಡ್ಡ ಸಂಗತಿ ಏನು ಅಂತಂದ್ರೆ, ಇವನು ಮೊದಲು ಈ
ಭಾರತ ಈಗ ಎನ್ಐಎ ಅರೆಸ್ಟ್ ಮಾಡುತ್ತೆ. ಆ ಬಂಧನದ ಪ್ರಕ್ರಿಯೆ ಸರಿಸುಮಾರು ಒಂದು ಗಂಟೆ ಕಾಲ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಸಿಕ್ಕಿರುವಂತ ಅಪ್ಡೇಟ್ ಈಗ ಲ್ಯಾಂಡ್ ಆಗಿದ್ದಾರೆ ಅನ್ನೋದು. ಆತನನ್ನ ಕರೆದುಕೊಂಡು ಬಂದಂತಹ ನಮ್ಮ ತಂಡ ಲ್ಯಾಂಡ್ ಆಗಿದೆ. ಎಳೆದುಕೊಂಡು ಬಂದಿದೆ ಭಾರತ ಅಮೆರಿಕದಿಂದ. ನೋಡಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಎನ್ಐಎ ಕೇಸನ್ನ ಫೈಲ್ ಮಾಡುತ್ತೆ ಇದೇ ಉಗ್ರನ ವಿರುದ್ಧ, ರಾಣನ ವಿರುದ್ಧ. ಜೊತೆಗೆ ಹೆಡ್ಲಿ ಮೇಲೆ ಕೂಡ ಎನ್ಐಎ ಕೇಸನ್ನ ಫೈಲ್ ಮಾಡುತ್ತೆ. ಕೊನೆಗೂ ಪಾಲಂ ಏರ್ಪೋರ್ಟ್ಗೆ ರಾಣ ಆಗಮನ ಆಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈತ ಕನ್ವಿಕ್ಟೆಡ್ ಅಂತ ಆಗುತ್ತೆ ಯು ಎಸ್ ಅಲ್ಲಿ. ಕೊನೆಗೂ ಕೂಡ ಭಾರತಕ್ಕೆ ಬಂದು ಇಳಿದಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಬಳಿ ಹೋಗ್ತೀನಿ. ಚಕ್ರವರ್ತಿ ಅವರೇ, ಈಗ ಭಾರತಕ್ಕೆ ಬಂದು ಇಳಿದಿದ್ದಾನೆ ಉಗ್ರ, ನಿಮ್ಮ ಫಸ್ಟ್ ರಿಯಾಕ್ಷನ್?
ಹೆಮ್ಮೆಯ ಸಂಗತಿ, ಈ ದೇಶ ಸಾರ್ವಭೌಮ ರಾಷ್ಟ್ರ. ನನ್ನ ದೇಶಕ್ಕೆ ಯಾರಾದರೂ ಅನ್ಯಾಯ ಮಾಡಿದ್ರೆ ಅವರನ್ನ ಜಗತ್ತಿನ ಯಾವ ಮೂಲೆಯಲ್ಲಿದ್ರು ಹೊತ್ಕೊಂಡು ಬರ್ತೀವಿ ಅಂತ ಹೇಳುವಂತ ಒಂದು ಪ್ರಕ್ರಿಯೆ. ಈ ಸಾರ್ವಭೌಮ ರಾಷ್ಟ್ರ ಅಂತ ಈಗಲಷ್ಟೇ ಭಾರತ ಏನು ಪ್ರೂವ್ ಮಾಡಲಿಲ್ಲ. ಕಳೆದ ಕೆಲವು ವರ್ಷಗಳಿಂದ, ಒಂದೆರಡು ವರ್ಷಗಳಿಂದ, ಅದಕ್ಕಿಂತಲೂ ಮುಂಚೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ, ಏರ್ ಸ್ಟ್ರೈಕ್ ಮಾಡಿದೀವಿ. ಆದ್ರೆ ಇತ್ತೀಚೆಗೆ ಅನ್ನೋನ್ ಗನ್ ಮ್ಯಾನ್ಗಳು ಪಾಕಿಸ್ತಾನದಲ್ಲಿ ಅರವತ್ತಕ್ಕೂ ಹೆಚ್ಚು ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಕಂಡ ಕಂಡಲ್ಲಿ ಕೊಂದಿರೋದಿದೆಯಲ್ಲ, ಹುಚ್ಚು ನಾಯಿಗಿಂತ ಕೆಟ್ಟದಾಗಿ ಬಡಿದು ಕೊಂದಿರೋದಿದೆಯಲ್ಲ, ಅದು ನಮಗೆ ನಮ್ಮ ಸಾರ್ವಭೌಮತೆಯ ಸಂಕೇತ. ಆದರೆ ಇವತ್ತು ಮತ್ತೊಂದು ರೀತಿ ಅಮೆರಿಕಾದಿಂದ ಎಕ್ಸ್ಟ್ರಾಡೈಟ್ ಆಗಿ ಭಾರತಕ್ಕೆ ಒಬ್ಬ ಉಗ್ರನನ್ನ ಕರ್ಕೊಂಡು ಬಂದಿದ್ದೀವಿ ಅಂತಂದ್ರೆ ಇದು ಬೇರೆ ದೇಶಗಳಿಗೂ ಸಂದೇಶ. ನಿಮ್ಮ ದೇಶದಲ್ಲಿ ಯಾರ್ಯಾರು ಫ್ಯೂಜಿಟಿವ್ಸ್ ಇದ್ದಾರೋ, ಭಾರತವನ್ನು ಬಿಟ್ಟು ಓಡ್ ಹೋಗಿ ನಿಮ್ಮ ಹತ್ರ ಮುಚ್ಚಿಟ್ಕೊಂಡಿದ್ದಾರೋ ಅಂತವ್ರನ್ನೂ ಕೂಡ ನೀವು ಬಿಟ್ಕೊಡ್ಬೇಕಾದಂತ ಸ್ಥಿತಿ ಬರುತ್ತೆ ಅನ್ನುವಂತ ಒಂದು ಸಂದೇಶ. ಆ ದೃಷ್ಟಿಯಿಂದ ಈತ ಬಂದಿರುವಂತದ್ದು ಬಹಳ ದೊಡ್ಡ ಸಂದೇಶವನ್ನ ಕೊಡ್ತಾ ಇದೆ, ಇಡೀ ಜಗತ್ತಿಗೊಂದು ಸಂದೇಶ ಕೊಡುತ್ತೆ. ಮತ್ತೆ ಎರಡನೇದು, ಭಾರತದ ರಾಜತಾಂತ್ರಿಕ ಗೆಲುವಾಗಿ ಇದು ನಿಸ್ಸಂಶಯವಾಗಿ ನಾವೆಲ್ಲರೂ ಹೆಮ್ಮೆ ಪಡುವಂತ ಸಂಗತಿಯಾಗಿದೆ. ಸೊ I congratulate ಭಾರತದ ಎಲ್ಲ ರಾಜತಾಂತ್ರಿಕ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮತ್ತು ಈ ದೇಶದ ಗೃಹ ಸಚಿವಾಲಯವನ್ನ, ಎನ್ಐಎ ಅಜಿತ್ ದೋವಲ್ರನ್ನ, ಈ ದೇಶದ ವಿದೇಶಾಂಗ ಸಚಿವರನ್ನ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಕಂಗ್ರಾಚುಲೇಷನ್ಸ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ನೂರ ಅರವತ್ತಾರು ಜನರಿಗೆ ಕಾರಣಕರ್ತನಾಗಿದ್ದಂತ ಮಾಸ್ಟರ್ ಮೈಂಡ್ ಈತ ಇಷ್ಟು ವರ್ಷಗಳ ಬಳಿಕ ಈತ ಬಂದಿದ್ದಾನೆ. ತಡ ಆಗಿದೆ, ಆದ್ರೆ ಕೊನೆಗೂ ಕರ್ಕೊಂಡ್ ಬಂದಿದ್ದಾರೆ ಭಾರತಕ್ಕೆ. ಈಗ ಇರುವಂತ ವಿಚಾರ ಅಂತಂದ್ರೆ, ಪಾಕಿಸ್ತಾನ ಇವತ್ತು ತಕ್ಷಣ ಪ್ರೆಸ್ ಮೀಟ್ ಅನ್ನ ಮಾಡಿ ನಮಗೂ ಆತನಿಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದೆ. ಇದನ್ನ ಯಾರಾದ್ರೂ ಒಪ್ಕೊಳ್ಳೋದಕ್ಕೆ ಸಾಧ್ಯನಾ ಸೂಲಿಬೆಲೆ ಅವರೇ?
ನಾಗೇಂದ್ರ ಅವರೇ, ಈಗ ಏನಾಗಿದೆ ಅಂತಂದ್ರೆ, let me tell you interesting ಸಂಗತಿ. ಇವತ್ತು ಇವನ್ ಬಂದಿದಾನಲ್ಲ, ಇವನ್ ಬರೋವರೆಗೂ ನೀವು ಫಸ್ಟ್ ಏನ್ ಮಾತಾಡ್ತಿದ್ವಿ ನಾವು ಅಂತಂದ್ರೆ, Richard Headley is the mastermind behind twenty six eleven ಅಂತ. ಆಮೇಲೆ ನಮ್ಗೆ ಗೊತ್ತಾಯ್ತು ರಿಚರ್ಡ್ ಹೆಡ್ಲಿ ಇವನ್ ಕ್ಲೂ ಕ್ಲೂನ ಕೊಟ್ಟ Tahawwur Rana is the mastermind behind twenty six eleven ಅಂತ. But interestingly these people are just pawns ಅಷ್ಟೇ. ಆದ್ರೆ ನಿಜವಾದ ಮಾಸ್ಟರ್ ಮೈಂಡ್ ಇವ್ರ ಹಿಂದೆ ಕೂತಿದೆಯಲ್ಲ, ಅದು I S I ಆಗಿ ಕೂತಿದೆ. ಅದು ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಏಜೆನ್ಸಿ ಪಾಕಿಸ್ತಾನದ ಏನಿದೆ ಅದು ಇದರ ಹಿಂದೆ ಮಾಸ್ಟರ್ ಮೈಂಡ್ ಆಗಿ ಕೂತ್ಕೊಂಡಿದೆ. ಆದ್ರೆ ಇದರ ವಿರುದ್ಧ ಬೇಕಾಗಿರುವಷ್ಟು ಪುರಾವೆ ನಮ್ಮ ಹತ್ರ ಇರಲಿಲ್ಲ. ಈಗ ಇವನ್ ಬಂದ ನಂತರ ಆಗಬಹುದಾಗಿರುವಂತ ಮೊದಲ ದೊಡ್ಡ ಸಂಗತಿ ಏನು ಅಂತಂದ್ರೆ, ಇವನು ಮೊದಲು ಈ
ಭಾರತ ಈಗ ಎನ್ಐಎ ಅರೆಸ್ಟ್ ಮಾಡುತ್ತೆ. ಆ ಬಂಧನದ ಪ್ರಕ್ರಿಯೆ ಸರಿಸುಮಾರು ಒಂದು ಗಂಟೆ ಕಾಲ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಸಿಕ್ಕಿರುವಂತ ಅಪ್ಡೇಟ್ ಈಗ ಲ್ಯಾಂಡ್ ಆಗಿದ್ದಾರೆ ಅನ್ನೋದು. ಆತನನ್ನ ಕರೆದುಕೊಂಡು ಬಂದಂತಹ ನಮ್ಮ ತಂಡ ಲ್ಯಾಂಡ್ ಆಗಿದೆ. ಎಳೆದುಕೊಂಡು ಬಂದಿದೆ ಭಾರತ ಅಮೆರಿಕದಿಂದ. ನೋಡಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಎನ್ಐಎ ಕೇಸನ್ನ ಫೈಲ್ ಮಾಡುತ್ತೆ ಇದೇ ಉಗ್ರನ ವಿರುದ್ಧ, ರಾಣನ ವಿರುದ್ಧ. ಜೊತೆಗೆ ಹೆಡ್ಲಿ ಮೇಲೆ ಕೂಡ ಎನ್ಐಎ ಕೇಸನ್ನ ಫೈಲ್ ಮಾಡುತ್ತೆ. ಕೊನೆಗೂ ಪಾಲಂ ಏರ್ಪೋರ್ಟ್ಗೆ ರಾಣ ಆಗಮನ ಆಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈತ ಕನ್ವಿಕ್ಟೆಡ್ ಅಂತ ಆಗುತ್ತೆ ಯು ಎಸ್ ಅಲ್ಲಿ. ಕೊನೆಗೂ ಕೂಡ ಭಾರತಕ್ಕೆ ಬಂದು ಹಿಡಿದಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಬಳಿ ಹೋಗ್ತೀನಿ. ಚಕ್ರವರ್ತಿ ಅವರೀಗ ಭಾರತಕ್ಕೆ ಬಂದು ಇಳಿದಿದ್ದಾನೆ ಉಗ್ರ. ನಿಮ್ಮ ಫಸ್ಟ್ ರಿಯಾಕ್ಷನ್?
ಹೆಮ್ಮೆಯ ಸಂಗತಿ, ಈ ದೇಶ ಸಾರ್ವಭೌಮ ರಾಷ್ಟ್ರ. ನನ್ನ ದೇಶಕ್ಕೆ ಯಾರಾದರೂ ಅನ್ಯಾಯ ಮಾಡಿದ್ರೆ ಅವರನ್ನ ಜಗತ್ತಿನ ಯಾವ ಮೂಲೆಯಲ್ಲಿದ್ರು ಹೊತ್ಕೊಂಡು ಬರ್ತೀವಿ ಅಂತ ಹೇಳುವಂತ ಒಂದು ಪ್ರಕ್ರಿಯೆ. ಈ ಸಾರ್ವಭೌಮ ರಾಷ್ಟ್ರ ಅಂತ ಈಗಲಷ್ಟೇ ಭಾರತ ಏನು ಪ್ರೂವ್ ಮಾಡಲಿಲ್ಲ. ಕಳೆದ ಕೆಲವು ವರ್ಷಗಳಿಂದ, ಒಂದೆರಡು ವರ್ಷಗಳಿಂದ, ಅದಕ್ಕಿಂತಲೂ ಮುಂಚೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ, ಏರ್ ಸ್ಟ್ರೈಕ್ ಮಾಡಿದೀವಿ. ಆದ್ರೆ ಇತ್ತೀಚೆಗೆ ಅನ್ನೋನ್ ಗನ್ ಮ್ಯಾನ್ಗಳು ಪಾಕಿಸ್ತಾನದಲ್ಲಿ ಅರವತ್ತಕ್ಕೂ ಹೆಚ್ಚು ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳನ್ನ ಕಂಡ ಕಂಡಲ್ಲಿ ಕೊಂದಿರೋದಿದೆಯಲ್ಲ, ಹುಚ್ಚು ನಾಯಿಗಿಂತ ಕೆಟ್ಟದಾಗಿ ಬಡಿದು ಕೊಂದಿರೋದಿದೆಯಲ್ಲ, ಅದು ನಮಗೆ ನಮ್ಮ ಸಾರ್ವಭೌಮತೆಯ ಸಂಕೇತ. ಆದರೆ ಇವತ್ತು ಮತ್ತೊಂದು ರೀತಿ ಅಮೆರಿಕಾದಿಂದ ಎಕ್ಸ್ಟ್ರಾಡೈಟ್ ಆಗಿ ಭಾರತಕ್ಕೆ ಒಬ್ಬ ಉಗ್ರನನ್ನ ಕರ್ಕೊಂಡು ಬಂದಿದೀವಿ ಅಂತಂದ್ರೆ ಇದು ಬೇರೆ ದೇಶಗಳಿಗೂ ಸಂದೇಶ. ನಿಮ್ಮ ದೇಶದಲ್ಲಿ ಯಾರ್ಯಾರು ಫ್ಯೂಜಿಟಿವ್ಸ್ ಇದ್ದಾರೋ, ಭಾರತವನ್ನು ಬಿಟ್ಟು ಓಡ್ ಹೋಗಿ.